ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಎಕ್ಸ್ಟ್ರಾ ಲಾಂಗ್ ಕಳ್ಸಿದ್ದೀನಿ 17ರದ್ದು.
ಐಚರ್ ಎಷ್ಟು ಮಾಡಲ್ ಇದು?
ಸರ್, ಇದು 2012.
12?
ಹೌದು.
ಓನರ್ ಎಷ್ಟಾಗಿದ್ದಾರೆ ಇದು?
ಓನರು ಥರ್ಡ್ ಓನರ ಫೋರ್ತ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರೆಕಾರ್ಡ್ಸ್ ಎಲ್ಲ ಮೊನ್ನೆ ಒಂದು 15 ದಿನ ಆಯಿತು ಕಟ್ಟಿ.
ಹಾಂ ಹಾಂ
ಎಲ್ಲ ಟ್ಯಾಕ್ಸು ಮತ್ತು ಇನ್ಶೂರೆನ್ಸು, FC ಎಲ್ಲ ರೀಸೆಂಟ್ 15 ದಿನ ಆಯಿತು.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ, ಲೋನ್ ಆಪ್ಷನ್ ಬೇಕಾದ್ರೆ ಕೊಡ್ತಾರೆ.
ಲೋನ್ ಆಪ್ಷನ್ ಐತೆ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದೂವರೆ ಚಿಲ್ಲರೆ ಆಗಿದೆ ಅದು.
Tyre condition?
Tyre ನಾಲ್ಕು ಚೆನ್ನಾಗಿ, ಆರು ಚೆನ್ನಾಗಿದಾವೆ ರೀ ಅದು.
ನೀಟಾಗೈತೆ.
ಹ್ಞೂ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಟನ್ನಾ?
ಟನ್ನೇಜ್ ಪಾಸಿಂಗಾ?
ಹಾಂ, ಟನ್ನೇಜು ಹಾಕ್ತಾರೆ ಅದು 10, 12.
10, 12. ಐಚರ್ ಗಾಡಿ. ಲೊಕೇಶನ್ ಸರ್ ಗಾಡಿ ಇರೋದು?
ಶಿವಮೊಗ್ಗ ಬೈಪಾಸು. ಅಲ್ಲಿ ಬೈಪಾಸಲ್ಲಿ ಗ್ಯಾರೇಜ್ ಓನರ್ ಹತ್ರ ಇದೆ ಗಾಡಿ. ಅವರೇ ತೊಗೊಂಡಿರೋದು, ತೊಗೊಂಡು ಸೇಲ್ ಮಾಡೋದು ಅವರು.
ಹಾಂ ಹಾಂ ಹಾಂ
ಪರವಾಗಿಲ್ಲ, ಒಳ್ಳೆ ಮನುಷ್ಯ, ರೀಸನಬಲ್ ಕೊಡ್ತಾನೆ.
ಹೌದಾ? ಶಿವಮೊಗ್ಗ ಬೈಪಾಸ್.
ಹೌದು ಹೌದು.
ಎಷ್ಟು ಹೇಳ್ತೀವಿ ಸರ್ ರೇಟ್ ಈ ಗಾಡಿಗೆ?
ಸರ್, ಅವ್ರು ಏನೋ 6.5 ಹೇಳಿದ್ರು. ಹೆಚ್ಚು ಕಮ್ಮಿ ಮಾಡ್ತಾರೆ ಸರ್ ಅದು. ನೋಡೋಕ್ಕೆ 6.5 ಅಂತ ಹೇಳಿದರು. ನೋಡೋಣ, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ನೆಗೋಷಿಯೇಟ್ ಆಗುತ್ತೆ.
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀನಿ.
ಓಕೆ ಓಕೆ ಅಣ್ಣ.